ಎಲ್ಲರಿಗೂ makara sankranti ಹಬ್ಬದ ಶುಭಾಶಯಗಳು. makara sankrantiಯು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಜನವರಿ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಇದನ್ನು ಜನವರಿ ತಿಂಗಳು ಹದಿನಾಲ್ಕು ಮತ್ತು ಹದಿನೈದರಂದು ಮುಖ್ಯವಾಗಿ ಆಚರಿಸಲಾಗುತ್ತದೆ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನು makara ರಾಶಿಯನ್ನು ಪ್ರವೇಶಿಸಿದಾಗ makara sankranti ಹಬ್ಬವನ್ನು ಆಚರಿಸಲಾಗಿದ್ದು, ಈ sankranti ಹಬ್ಬದ ದಿನದಂದಲೇ ವರ್ಷದ ಎಲ್ಲ ಹಬ್ಬಗಳು ಪ್ರಾರಂಭವಾಗುತ್ತದೆ ಎಂದು ಹಿಂದಿನ ಕಾಲದಲ್ಲಿ ನಂಬಲಾಗಿದೆ. ಪ್ರತಿಯೊಂದು ಹಬ್ಬದ ಆಚರಣೆಯು ಹಿಂದೆ ಯಾವುದಾದರೂ ಧಾರ್ಮಿಕ, ಯಾವುದೇ ಪೌರಾಣಿಕ ಕಾರಣಗಳು ಮತ್ತು ಯಾವುದಾದರೊಂದು ನಂಬಿಕೆ ಅಥವಾ ಕತೆ ಇರುತ್ತದೆ. ಹಾಗಾಗಿ makara sankrantiಯು ಎಲ್ಲ ಹಬ್ಬಗಳಿಂದಲೂ ವಿಭಿನ್ನವಾದ ಹಬ್ಬ. ಇದನ್ನು ಹರ ಹರಿಯಾಣದಲ್ಲಿ ಲೋಹ್ರಿ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಉತ್ತರಾಯಣ ಅಥವಾ ಕಿಚಡಿ, ಪಂಜಾಬ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಉತ್ತರ sankranti, ಆಂಧ್ರ ಪ್ರದೇಶ್, ಕೇರಳ ಮತ್ತು ಕರ್ನಾಟಕದಲ್ಲಿ sankranti, ತಮಿಳುನಾಡಲ್ಲಿ ಪೊಂಗಲ್ ಮತ್ತು ಅಸ್ಸಾಂನಲ್ಲಿ ಬಿಹು ಎಂದು ಕರೆಯಲಾಗುತ್ತದೆ. makara sankranti ಎಂಬ ಪದದ ಅರ್ಥ makara ಮತ್ತು sankranti ಎಂಬ ಎರಡು ಪದಗಳಿಂದ ಬಂದಿದೆ. ಮಕರದ ಅರ್ಥವು makara sankrantiಯಾಗಿದ್ದು ಮತ್ತು sankranti ಅರ್ಥವು ಸಂಕ್ರಮಣ ಎಂದು ಕರೆಯಲಾಗುತ್ತದೆ. makara sankrantiಯನ್ನು makara ರಾಶಿಯಲ್ಲಿ ಸೂರ್ಯನು ಸಂಕ್ರಮಣವಾಗಿ ಮಾಡುತ್ತಿದ್ದ, ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನು makara ರಾಶಿಯನ್ನು ಪ್ರವೇಶಿಸಿದಾಗ makara sankranti ಹಬ್ಬವನ್ನು ಆಚರಿಸಲಾಗಿದ್ದು, makara ರಾಶಿಯು ಸೂರ್ಯನ ಬದಲಾವಣೆಗೆ ದೈವಿಕ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಹಾಗಾಗಿ ಇದನ್ನು ಹಿಂದೂಗಳ ಪ್ರಕಾರ ಇದು ಅತ್ಯಂತ ಶುಭಕರ ಮತ್ತು ಪವಿತ್ರ ಸಂದರ್ಭವಾಗಿದೆ. ಈ ದಿನವು ಆಧ್ಯಾತ್ಮಿಕ ಬೆಳಕಿನ ಹೆಚ್ಚಳವನ್ನು ಸೂಚಿಸುತ್ತದೆ ಮತ್ತು ಭೌತಿಕ ಕತ್ತಲೆಯನ್ನು ಕಡಿಮೆ ಮಾಡುತ್ತದೆ. ಹಲವಾರು ನಂಬಿಕೆಗಳ ಪ್ರಕಾರ ಪ್ರತಿಯೊಬ್ಬರು ಈ ಹಬ್ಬದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ಮೂಲಕ ಮತ್ತು ಸೂರ್ಯದೇವರಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ದಿನವನ್ನು ಪ್ರಾರಂಭಿಸುತ್ತಿದ್ದಾರೆ. ಕೆಲವು ಕಡೆಗಳಲ್ಲಿ ಅದಕ್ಕಾಗಿ ಜನರು ಸ್ನಾನಕ್ಕಾಗಿ ಪ್ರಮುಖ ನದಿಗಳಲ್ಲಿ ಒಂದಾಗಿದ್ದ ಗಂಗಾ ನದಿಯ ಘಾಟ್ಗಳಲ್ಲಿ ಹೋಗುತ್ತಾರೆ. ಇದನ್ನು ಅರ್ಧ ಕುಂಭ ಮತ್ತು ಮಹಾಕುಂಭ ಮೇಳ ಎಂದು ಕರೆಯುತ್ತಾರೆ. ಈ ಮಹಾಕುಂಭದಲ್ಲಿ ಸ್ನಾನ ಮಾಡುವುದರಿಂದ ನಿಮ್ಮ ಸಂವತ್ಸರದ ಪಾಪಗಳು ತೊಲಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ಈ ಜಾತ್ರೆಯ makara sankrantiಯ ದಿನದಂದು ಪ್ರಾರಂಭವಾಗಿ ಒಂದು ತಿಂಗಳ ಕಾಲ ನಡೆಯುತ್ತದೆ. ಕುಂಭಮೇಳ ಸಮಯದಲ್ಲಿ makara sankrantiಯ ದಿನದಂದು ಪ್ರಯಾಗರಾಜದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ಎಂಬ ಮೂರು ಪವಿತ್ರ ನದಿಗಳ ಸಂಗಮಿಸಿದ ಸ್ಥಳವಾದ ತ್ರಿವೇಣಿ ಸಂಗಮದ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವ ನಂಬಿಕೆಯೂ ಇದೆ. ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಾರಣಾಸಿಯಲ್ಲಿ ಪ್ರತಿ ವರ್ಷ ಅರ್ಧ ಕುಂಭಮೇಳವನ್ನು ನಡೆಸಲಾಗುತ್ತದೆ ಮತ್ತು ಪ್ರಯಾಗದ ಸಂಗಮದಲ್ಲಿ ಮಹಾಕುಂಭವನ್ನು ಆಯೋಜಿಸಲಾಗುತ್ತದೆ. ಹಾಗೂ ಈ ಮಹಾಕುಂಭವನ್ನು ಕೆಲವು ಕಡೆಗಳಲ್ಲಿ ಕ್ರಮವಾಗಿ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ ಘಾಟ್ಗಳಲ್ಲಿ ಮಹಾಕುಂಭ ಹಬ್ಬವಾಗಿ ಆಚರಿಸಲಾಗುತ್ತದೆ. ಸೂರ್ಯನನ್ನು ಪೂಜಿಸಲಾಗುತ್ತದೆ ಮತ್ತು ಬೆಳೆಗಳು ಉತ್ತಮ ಇಳುವರಿಗೆ ಧಾನ್ಯದ ಧನ್ಯವಾದಗಳನ್ನು ನೀಡಲಾಗುತ್ತದೆ. makara sankrantiಯಂದು ಎಳ್ಳು, ಬೆಲ್ಲ, ಜೋಳ, ರಾಗಿಯಿಂದ ಮಾಡಿದ ಭಕ್ಷ್ಯಗಳನ್ನು ಸೂರ್ಯನಿಗೆ ಅರ್ಪಿಸಲಾಗುತ್ತದೆ ಮತ್ತು ನಂತರ ಜನರು ಅದನ್ನು ಸೇವಿಸುತ್ತಾರೆ.
ಅಯ್ಯಪ್ಪ ಭಕ್ತರಿಗೆ ಅಯ್ಯಪ್ಪ ಸ್ವಾಮಿ makara jyothi ರೂಪದಲ್ಲಿ ದರ್ಶನ ನೀಡಲಾಗುವುದು ಎಂದು ಹೇಳಲಾಗುವುದು. ಅದರಂತೆ ಪ್ರತಿ ವರ್ಷ makara ಜ್ಯೋತಿಯೆಂದು ಪೊನ್ನಂಬಲಮೇಡದಲ್ಲಿ ಮೂರು ಬಾರಿ ಪ್ರಕಾಶ ಮಾಡುವ ಬೆಳಕು ಕಂಡು ಬರುತ್ತದೆ. ಈ ಬೆಳಕು ಕಾಣುತ್ತಿದ್ದಂತೆ ಅಯ್ಯಪ್ಪ ಭಕ್ತರು ಸ್ವಾಮಿಯೇ ಶರಣಮಯ್ಯಪ್ಪ ಭಕ್ತಿಯಿಂದ ಜೋರಾಗಿ ದೇವರ ಸ್ಮರಣೆ ಮಾಡುತ್ತಾರೆ. ಈ ಬೆಳಕು ಕಂಡರೆ ಮಾತ್ರ ನಮ್ಮ ಜೀವನ ಪಾವನವಾಯಿತು ಎಂದು ಹೇಳಲಾಗುವುದು. ಪ್ರಕಾಶಮಾನವಾದ ಈ ಜ್ಯೋತಿಯು ದರ್ಶನ ನಲವತ್ತೊಂದು ದಿನಗಳ ಕಠಿಣ ವ್ರತ ನಿಯಮ ಪಾಲಿಸಿದ ಅಯ್ಯಪ್ಪ ಸ್ವಾಮಿಯ ಹದಿನೆಂಟು ಮೆಟ್ಟುಗಳಲ್ಲಿ ಹತ್ತಿ ಸ್ವಾಮಿಯ ದರ್ಶನ ಪಡೆದು ನಂತರ makara ಜ್ಯೋತಿಯ ದರ್ಶನವನ್ನು ಕಾಯುತ್ತಾರೆ. ಯಾವಾಗ ಪೊನ್ನಂಬಲಮೇಡದ ಬೆಟ್ಟದಲ್ಲಿ ಈ ಪ್ರಕಾಶಮಾನದ ಬೆಳಕು ಗೋಚರಿಸಲಾಗುತ್ತದೋ ಆಗ ಭಕ್ತ ಪರವೇಶದಿಂದ ಕುಣಿದಾಡುತ್ತಾರೆ. ಆ ಬೆಳಕಿನ ರೂಪದಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನ ನೀಡಿದ್ದಾರೆ ಎಂಬುದನ್ನು ಭಕ್ತರು ಬಲವಾಗಿ ನಂಬುತ್ತಾರೆ. ಈ ಹಬ್ಬದಲ್ಲಿ ಸೂರ್ಯನನ್ನು ಪೂಜಿಸುವುದರ ಮೂಲಕ ಬೆಳೆಗಳು ಮತ್ತು ಇಳುವರಿಗಾಗಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿ ಕೃಷಿಯಲ್ಲಿ ಬೆಳೆಸುವ ನೇಗಳು, ಗೆದ್ದಲು, ಗೋಳಿ ಇತ್ಯಾದಿಗಳನ್ನು ಪೂಜಿಸಲಾಗುತ್ತದೆ. ಹಾಗೂ ಎಳ್ಳು, ಬೆಲ್ಲ, ಜೋಳ, ರಾಗಿಯಿಂದ ಮಾಡಿದ ಭಕ್ಷ್ಯಗಳನ್ನು ಸೂರ್ಯನಿಗೆ ಅರ್ಪಿಸಲಾಗುತ್ತದೆ ಮತ್ತು ನಂತರ ಜನರು ಅದನ್ನು ಸೇವಿಸುತ್ತಾರೆ. ಈ ಹಬ್ಬವು ಕುಟುಂಬದೊಂದಿಗೆ ಆಚರಿಸಿ ಮಧ್ಯಾಹ್ನ ವೇಳೆ ಹೊಸ ಬೆಳೆ ಬೆಳೆಯಾದ ವಿವಿಧ ತರಕಾರಿಗಳನ್ನು ಬಳಸಿಕೊಂಡು ಅಡಿಗೆಯನ್ನು ತಯಾರಿಸುತ್ತಾರೆ. ಹೊಸ ಬೆಳೆಯು ಅಕ್ಕಿಯಿಂದ ಕಿಚಡಿ ತಯಾರಿಸಿ ಬಾಯಲ್ಲಿ ನೀರೂರಿಸುವಂತೆ ರುಚಿಯಾದ ತಿಳಿ ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ತಿನ್ನಲು ಮನೆಯವರಿಗೆ ಸಮಯವನ್ನು ಕಳಿಸುತ್ತವೆ. ನಾವೆಲ್ಲರೂ ಕಿಚಡಿಯನ್ನು ತುಪ್ಪ ಅಥವಾ ಮೊಸರಿನಿಂದ ಬೆರೆಸಿ ಸೇವಿಸುತ್ತೇವೆ. ಹಾಗೂ ಈ ಹಬ್ಬದಂದು ಆಕಾಶದಲ್ಲಿ ಗಾಳಿಪಟವು ಹಾರಿಸುವುದು ಹಿಂದಿನಿಂದ ಬಂದ ವಾಡಿಕೆಯಾಗಿರುತ್ತದೆ. ಈ ತರ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching the video. Jai Hind.